ಶರಣರಿಗೆ ಮರಣವೇ ಮಹಾನವಮಿ. ಶರಣರಿಗೆ ಮರಣವೇ ಮಹಾನವಮಿ. ಮರಣ ಬಂದರೆ ಸಿಟ್ಟಿಲ್ಲ, ತಿಳಿದ ಮಹಾತ್ಮರಿಗದು ಬಿಟ್ಟಿಲ್ಲ. ಜೀವನದೊಳಗೆ ಯಾರೂ ಶಾಶ್ವತವಾಗಿ ಈ ಭೂಮಿ ಮ್ಯಾಗ ಇರಂಗಿಲ್ಲ. ಇನ್ನೊಂದು 100 ವರ್ಷಕ್ಕೆ ಇಲ್ಲೇನ್ ನಾವು ಕುಂತೀವಲ್ಲ, ನಾವು ಯಾರೂ ಈ ಭೂಮಿ ಮ್ಯಾಗ ಇರಂಗಿಲ್ಲ. ಇದನ್ನ ಮೊದಲು ಅರ್ಥ ಮಾಡ್ಕೋಬೇಕು ನೀವೆಲ್ಲ. ಎಷ್ಟು ವರ್ಷಕ್ಕ? 100 ವರ್ಷಕ್ಕೆ. ಇಲ್ಲಿ ಯಾರ ನಾವು ಇರ್ತೀವೇನು? ಯಾರ ಇರ್ತೀವೇನು ಹೇಳ್ರಿ ನೋಡೋಣ. 100 ವರ್ಷಕ್ಕೆ ನಾವ್ ಯಾರ ಇರ್ತೀವಿ? ಮತ್ತು 100 ವರ್ಷದಿಂದ ನಾವೆಲ್ಲಿದ್ದೀವಿ? ಸುಮ್ಮನೆ ನಮ್ಮನ್ನ ನಾವು ಪರೀಕ್ಷೆ ಮಾಡ್ಕೊಳ್ಳೋಣ. 100 ವರ್ಷಕ್ಕೆ ನಾವು ಯಾರೂ ಇಲ್ಲಿ ಇರಂಗಿಲ್ಲ. ಇರುವಂತಹ ಸಂತತಿ ಅದು ಬೇರೆನೇ ಇರ್ತದೆ. 100 ವರ್ಷದಿಂದ ನಾವೆಲ್ಲಿದ್ವಿ? ಅವಾಗ ಈ ಊರನ್ನ ಆಳ್ತಾ ಇರುವಂತವ್ರು ನಮ್ಮ ಪೂರ್ವಜರು. ಯಾರೂ ಕೂಡ ಇಲ್ಲಿ ಶಾಶ್ವತವಾಗಿರಂಗಿಲ್ಲ. ನಾ ನೀ ಅನ್ನುವಂತ ಅಹಂಕಾರವನ್ನ ಬಿಟ್ಟು, ನಾ ಹೆಚ್ಚು ನೀ ಕಡಿಮೆ ಅನ್ನುವಂತ ಭಾವವನ್ನ ಬಿಟ್ಟು ಎಲ್ಲರೂ ಕೂಡ ಗುರು ಬಸವನ ಮಕ್ಕಳಂತ ನಾವು ಬದುಕು ಬಿಟ್ಟಿವಿ ಅಂತಂದ್ರೆ ಈ ಬದುಕು ಸ್ವಾರ್ಥಕ ಆಗಿಬಿಡುತ್ತದೆ. ಈ ಬದುಕು ಸ್ವಾರ್ಥಕ ಆಗಿಬಿಡುತ್ತದೆ. ಇದ್ದಾಗ ಬಡವ ಶ್ರೀಮಂತ, ಆ ಜಾತಿ ಈ ಜಾತಿ ಅಂತ ಅನ್ನೋದಷ್ಟೇ. ಸತ್ತ ಮ್ಯಾಗ ಎಲ್ಲರನ್ನು ಒಯ್ದು ಎಲ್ಲಿ ಹೋಗಿತ್ತಾರ? ಎಲ್ಲಿ ಹೋಗಿತ್ತಾರ? ಇಲ್ಲಿರುವುದು ಸುಮ್ಮನೆ, ಅಲ್ಲಿರುವುದು ನಮ್ಮನೆ. ಅತಿರ್ತಾರ ಮನಿ ಕಟ್ಟಿಸ್ಬೇಕು, ಎಂತದ್ ಕಟ್ಟಿಸ್ಬೇಕು, ಮೂರಂತಾಸದಿರಬೇಕು, ಏನ್ ಹಾಕಿರ್ಬೇಕು, POP ಹಾಕಿರ್ಬೇಕು, ಗ್ರಾನೈಟ್ ಹಾಕಿರ್ಬೇಕು, ಅಂತ ಚೌಕಟ್ಟು ಕುಂದಿಸಿರ್ಬೇಕು, ಇಂಥ ಚೌಕಟ್ಟು ಕುಂದಿಸಿರ್ಬೇಕು. ಅಷ್ಟೆಲ್ಲವನ್ನ ಮಾಡಿದ್ರು ಸಹಿತ ನೀವು ಅಷ್ಟು ಮನ್ಯಾಗ ಒಬ್ಬರ ಹೊಳ್ಯಾಡಕ್ ಬರ್ತದನ? ಹೊಳ್ಯಾಡಕ್ ಬರ್ತೈತಿ? ಅದಕ್ಕ ಮೋಳಿಗೆ ಮಾರಯ್ಯನವರು ಒಂದು ವಚನ ಬರೀತಾರ. ಏನು? ಆನೆ ಕುದುರೆ ಬಂಡಿ ಭಂಡಾರವಿದ್ದರೇನು, ಆನೆ ಕುದುರೆ ಬಂಡಿ ಭಂಡಾರವಿದ್ದರೇನು, ತಾನುಂಬುವುದು ಪಡಿಯಕ್ಕಿ ಮಲಗುವುದು ಅರ್ಧ ಮಂಚ. ಹೌದಿಲ್ಲ? ಮೂರು ಅಂದಾಸಿನ ಮನಿ ಕಟ್ಟಿಸಿದ್ರು ಸಹಿತ ಅದರಾಗ ನೀ ಮಲಗುವುದೆಲ್ಲಿ? ಎಲ್ಲಿ? ಹಿಂಗೆ ಕೂತ್ರಿ ಶೆಟ್ಟರಂಗಡಿ ಬೆಲ್ಲ ಒಲಿ ಕಲ್ಕುತ್ತಾಗ. ಮೂರು ಅಂದಾಸಿನ ಮನಿ ಕಟ್ಟಿ ಅದರಾಗ 30 ರೂಮ್ ಮಾಡಿದ್ರು ಸಹಿತ ನೀವು ಮಲಗುವುದು ಒಂದು ರೂಮ್ನ್ಯಾಗ. ಹೌದಿಲ್ಲ? ಆ ಒಂದು ರೂಮ್ನ್ಯಾಗ 10 ಬೈ 12 ಪೂರ್ತಿ ಉಳ್ಳಾಡ್ತೀರ? ಇಲ್ಲ, ಅದ್ರಾಗ ಅರ್ಧ ಮಂಚದಾಗ. ಹೌದಿಲ್ಲ? ನಿಮ್ದೆಷ್ಟು ಜಾಗ? 6 ಅಡಿ 3 ಅಡಿ ಜಾಗ. ಆದ್ರೆ ಇಲ್ಲಿ ಕೆಲವೇ ಕೆಲವು ದಿನ ಇರ್ತೀರಿ, 70 ವರ್ಷ 60 ವರ್ಷ 50 ವರ್ಷ ಇರ್ತೀರಿ. ಆದ್ರೆ ಶಾಶ್ವತವಾದ ಮನಿ ಯಾವುದು ಅಂತಂದ್ರೆ, ಜಂತಿಲ್ಲಾರದ ಮನಿ ಯಾವುದು ಅಂತಂದ್ರೆ ಅದ ನಮ್ಮದು.
ಹೌದಿಲ್ಲ? ಜಂತಿಲ್ಲಾರದ ಮನಿ, ಇವಕ್ಕೆಲ್ಲ ಜಂತಿ ಅದಾವು, ಕಾಲಮ್ ಅದಾವು, ಕಬ್ಬಣ ಹಾಕ್ಯಾರ, ಸಿಮೆಂಟ್ ಹಾಕ್ಯಾರ, ಎಲ್ಲ ಹಾಕ್ಯಾರ. ಆದ್ರ ಅವಕ್ಕ ಕಬ್ಬಣಿಲ್ಲ, ಕಾಲಮ್ ಇಲ್ಲ, ಜಂತಿಲ್ಲ, ಏನೂ ಇಲ್ಲ. 6 ಅಡಿ 3 ಅಡಿ ಜಾಗದಾಗ ಅಲ್ಲಿ ನಾ ದೊಡ್ಡವ ನೀ ದೊಡ್ಡವ ಅನ್ನುವಂತ ಭೇದ ಇಲ್ಲ. ಶ್ರೀಮಂತನು ಅಲ್ಲೇ ಮಲಗ್ಯಾನ, ಬಡವನು ಅಲ್ಲೇ ಮಲಗ್ಯಾನ, ಸಣ್ಣ ಜಾತಿಯವನು ಅಲ್ಲೇ ಮಲಗ್ಯಾನ, ದೊಡ್ಡ ಜಾತಿಯವನು ಅಲ್ಲೇ ಮಲಗ್ಯಾನ. ಸಮಭಾವವನ್ನ ನೋಡ್ಬೇಕಾದ್ರೆ ನಾವೆಲ್ಲ ಸುಡಗಾಡಕ್ಕ ಹೋಗಬೇಕು. ಅಲ್ಲಿ ಯಾರಿಗೂ ಕೂಡ ಮೇಲ್ ಜಾತಿಯವರಿಗೆ ಮ್ಯಾಗ ಹೋಗುದಿಲ್ಲ, ಕೆಳ ಜಾತಿಯವರಿಗೆ ತೆಳಗ ಹೋಗುದಿಲ್ಲ. ಈಗ ನೋಡ್ಬೇಕು ನೀವು, ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳು ಬೆಂಗಳೂರದಾಗ ಮಣಿಪಾಲ್ ಆಸ್ಪತ್ರೆ 11ನೇ ಅಂತಸ್ತಾಗ ಹುಟ್ಟುತ್ತಾರ ಅವ್ರು. ಮಣಿಪಾಲ್ ಆಸ್ಪತ್ರೆ ಒಳಗೆ ನಮ್ಮ ಗುರುಗಳಿಗೆ ಹೋಗಿ ಅಡ್ಮಿಟ್ ಮಾಡಿದ್ವಿ ನಾವು. ಮಣಿಪಾಲ್ ಆಸ್ಪತ್ರೆ ಒಳಗೆ 11ನೇ ಅಂತಸ್ತದೊಳಗೆ ಡೆಲಿವರಿ ಕೇಸ್. ಒಂದು ಡೆಲಿವರಿ ಆಗಬೇಕಂದ್ರೆ ಸುಮಾರು 2ರಿಂದ 3 ಲಕ್ಷ ರೂಪಾಯಿ ಖರ್ಚಾಗ್ತದಲ್ಲಿ. ಎಲ್ಲಿ? ಮಣಿಪಾಲ್. ಬದುಕಿ ಬಂದ್ರ ಮಣಿಪಾಲ್, ಬದುಕಿ ಬರ್ಲಿಲ್ಲ ಅಂತಂದ್ರ ಮಣ್ಣಪಾಲ್. ಅದಕ್ಕ ಮಣಿಪಾಲ್ ಆಸ್ಪತ್ರೆ ಅಂತ ಕರೀತಾರೆ. ಆ ಮಣಿಪಾಲ್ ಆಸ್ಪತ್ರೆ ಒಳಗ 11ನೇ ಅಂತಾಸದೊಳಗ ಡೆಲಿವರಿ ಕೇಸ್ ನಡೀತಿತ್ತು. ನಾ ನಿಮಗೊಂದು ಪ್ರಶ್ನೆ ಕೇಳ್ತೀನಿ, 11ನೇ ಅಂತಾಸದಾಗ ಹುಟ್ಟ್ಯಾನಂತ ತಿಳ್ಕೊಂಡು 11ನೇ ಅಂತಾಸದಾಗ ಅವನನ್ನು ಸತ್ರ ಹೋಗಿತಾರ? ಅವ 11ನೇ ಅಂತಾಸದಾಗರ ಹುಟ್ಲಿ, 20ನೇ ಅಂತಾಸದಾಗರ ಹುಟ್ಲಿ, ಸತ್ತ ಮ್ಯಾಗ ತಂದು ಮತ್ತು ಭೂಮ್ಯಾಗ ಹೋಗಿಬೇಕು, ಭೂಮಿ ಒಳಗ ಹೋಗಬೇಕು. ಅದಕ್ಕೆ ನಾವೆಲ್ಲ ಸಮಾನರೇ. ಅದಕ್ಕೆ ಬಹಳ ಮಂದಿಗೆ ಅಂತಿರ್ತಾರ, ನಾ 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 ಅಂತ ಕಾಲರ್ ಹಾರಿಸ್ಕೊತ ಅಡ್ಡಾಡ್ತಿರ್ತಾರಲ್ಲ ಕೆಲವು ಮಂದಿ. ನಾ ಹೇಳೋದು ಅರ್ಥ ಆಯ್ತಾ? ನಾ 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 ನಾ. ಒಮ್ಮೆ ದಶರಥ ಮಹಾರಾಜನ ಮಗ ರಾಮ, ರಾಮಗ ಅವ್ರ ತಾಯಿ ಕೇಳಿಲ್ಲಂತ, ಏನಪ್ಪಾ ರಾಮ, ರಾವಣನನ್ನ ಕೊಂದು ಬಂದೀಯ ಅಂತ ಕೇಳಿಲ್ಲಂತ. ಏನನ್ಲತ್ತ? ರಾಮಗ ರಾವಣನನ್ನ ಕೊಂದು ಬಂದೀಯ ಅಂತಂದು ಒಳನೆ ರಾಮ ಅಂತಾನಂತ, ರಾವಣನನ್ನ ಕೊಲ್ಲುವಂತಹ ಶಕ್ತಿ ನನ್ನಲ್ಲಿ ಐತಿ ತಾಯಿ. ಆತ ಮಹಾಪರಾಕ್ರಮಿ, ವೀರ, ಧೀರ, ಶೂರ. ಆದ್ರ ರಾವಣನನ್ನ ನಾನು ಕೊಲ್ಲಲಿಲ್ಲ. ರಾವಣನನ್ನ ಕೊಂದಿದ್ದು ಯಾವುದು ಅಂತಂದ್ರ ನಾನು ಅನ್ನುವಂತ ಅಹಂಕಾರ ರಾವಣನನ್ನ ಕೊಲ್ತೆ ಹೊರತು ನಾನು ಕೊಲ್ಲಿಲ್ಲ ಅನ್ನಂತ ರಾಮ. ಅದಕ್ಕೆ ವಿನಾಶ ಕಾಲ ವಿಪರೀತ ಬುದ್ಧಿ. ಅದಕ್ಕೆ ಜೀವನದೊಳಗ ಈ ಕಾಲರ್ ಹಾರಿಸ್ಕೊತ ಅಡ್ಡಾಡವರು ನೋಡ್ಬೇಕು. ಹಿಂಗ ಕಾಲರ್ ಹಾರಿಸ್ಕೊತ ಅಡ್ಡಾಡವ್ರೆಲ್ಲ ಸುಡುಗಾಡದಾಗ ಹಂಗ ಆರಾಮ ಹಾಕೊಂಡ್ರ ಅವ್ರು. ನಾ ಹೇಳೋದು ಅರ್ಥ ಆತ? ಕಾಲರ್ ಹಾರಿಸ್ಕೊತ ಅಡ್ಡಾಡವರು ಸುಡುಗಾಡದಾಗ ಹೋಗಿ ನೋಡಿದ್ರೆ ತಿಳಿತದ, ಹಿಂಗ ಹಿಂದಕ್ಕೆ ಕಾಲರ್ ಹಾರಿಸ್ಕೊತ ಅಡ್ಡಾಡದವರೆಲ್ಲ ಹೆಂಗ ಮಕ್ಕೊಂಡಾರ? ಆನಂದವಾಗಿ ಸುಮ್ಮ ಮಕ್ಕೊಂಡರಲ್ಲ. ಯಾಕೆ ಈ ಮಾತನ್ನು ಹೇಳಬೇಕಾಗ್ಯದ ಅಂತಂದ್ರ, ಎಲ್ಲರ ಜೊತೆಗೆ ಪ್ರೀತಿಯಿಂದ ಬದುಕದವನು ದೊಡ್ಡವನಾಗ್ತಾನ.
ಕೇವಲ ಬಸವಣ್ಣನಷ್ಟೇ ದೊಡ್ಡವನಾಗಿಲ್ಲ, ಯಾರು ಬಿದ್ದವನನ್ನ ಎತ್ತುತ್ತಾರ ಅವರೆಲ್ಲರೂ ಕೂಡ ಬಸವಣ್ಣನ ಸ್ವರೂಪಿಗಳೇ ಆಗ್ತಾರ, ಬಸವಣ್ಣನ ಸ್ವರೂಪಿಗಳೇ ಆಗ್ತಾರ. ಪ್ರತಿನಿತ್ಯಲೂ ಕೂಡ ಬೆಳಕು ಹರಿದ್ರೆ ಸಾಕು, ಎಲ್ಲರನ್ನ ಪ್ರೀತಿಸುವಂತಹ ವ್ಯಕ್ತಿ ಆಗಬೇಕು, ಎಲ್ಲರ ಕಣ್ಣೀರನ್ನು ಒರೆಸುವಂತಹ ವ್ಯಕ್ತಿ ಆಗಬೇಕು, ಎಲ್ಲರ ಮನೆತನವನ್ನು ಉದ್ಧಾರ ಮಾಡುವಂತಹ ವ್ಯಕ್ತಿ ಆಗಬೇಕೆ ಹೊರತು ಬೆಳಕು ಹರಿದ್ರೆ ಸಾಕು ಯಾರ ಗೋಣು ಮುರಿಲಿ, ಯಾರ ಮನೆ ಹಾಳು ಮಾಡಲಿ ಅಂತ ತಿಳ್ಕೊಂಡು ಜೀವನ ಮಾಡಬಾರದು, ಜೀವನ ಮಾಡಬಾರದು. ನಾಲ್ಕು ಮಂದಿ ಹಿರಿಯರು ಅಂತ ತಿಳ್ಕೊಂಡು ಬಡಬಗ್ಗರು ಬಂದ್ರೆ ಆ ಹಿರಿಯರಾದಂಥವರು, ಆ ಧರ್ಮವನ್ನು ಉಳಿಸಬೇಕಾದಂಥವರು ಧರ್ಮದ ದಾರಿ ಒಳಗನ ನಡಿಬೇಕು ಹೊರತು ಅಧರ್ಮದೊಳಗ ನಡೆದ್ರು ಅಂತಂದ್ರೆ ಸಮಾಜ ಎಂದೂ ಕೂಡ ಉದ್ಧಾರ ಆಗಂಗಿಲ್ಲ. ಆದ್ರೆ ಇವತ್ತಿನ ವ್ಯವಸ್ಥೆ ಏನಾಗಿದೆ ಅಂತ ಕೇಳಿದ್ರೆ, ಯಾವ ಕಡೆ ಅಣ್ಣತಮ್ಮರು ಹೆಚ್ಚಿರ್ತಾರ ಆ ಕಡೆ ನ್ಯಾಯ ತಿಳಿತಲ್ಲ. ಯಾವ ಕಡೆ ಹೆಚ್ಚು ಅಣ್ಣತಮ್ಮರು ಇರ್ತಾರ ಆ ಕಡೆ ನ್ಯಾಯ, ಯಾವ ಕಡೆ ಸಂಪತ್ತು ಹೆಚ್ಚಿರ್ತದ ಆ ಕಡೆ ನ್ಯಾಯ, ಯಾವ ಕಡೆ ಬಡವರು ಇರ್ತಾರ, ಯಾವ ಕಡೆ ಒಬ್ಬಂಟಿ ಇರ್ತಾರ, ಅವು ಎಂದೂ ಕೂಡ ಅವಕ್ಕೆ ನ್ಯಾಯ ಸಿಗುದೇ ಇಲ್ಲ, ಸಿಗುದೇ ಇಲ್ಲ. ಹಂಗ ಕಣ್ಣೀರ್ ಹಾಕೊಂತನ ಹಾಕೊಂತನ ಹೋಗ್ಬಿಡ್ತಾವ. ಆದ್ರ ಅರ್ಥ ಮಾಡ್ಕೋಬೇಕು, ಅವ್ರಿಗೆ ನ್ಯಾಯ ಸಿಗದೇ ಇದ್ರು ಚಿಂತಿಲ್ಲ, ಆದ್ರ ಅವರ ಶಾಪ ಅವರಿಗೆ ತಟ್ಟಲಾರದ ಎಂದೂ ಬಿಡಂಗಿಲ್ಲ. ಇದು ಮಾತ್ರ ಸತ್ಯ, ಇದು ಮಾತ್ರ ಸತ್ಯ. ಇಬ್ಬರು ಅಣ್ಣತಮ್ಮರು, ಇದನ್ನ ಕೇಳ್ರಿ ಬಹಳ ಚಂದದ ಇದು. ಇಬ್ಬರು ಅಣ್ಣತಮ್ಮರು ಜಗಳಾಡಿದ್ರು. ಅಣ್ಣ ಮಾತ್ರ ಹಿರಿಯರ ಜೊತೆಗೆ ಇರ್ತಿದ್ದ, ಯಾವತ್ತೂ ಕೂಡ ಹಿರಿಯರ ಜೊತೆಗೆ ಕುಂದಿರ್ತಿದ್ದ, ಹಿರಿಯರ ಜೊತೆಗೆ ನಿಂದಿರ್ತಿದ್ದ. ಹಿರಿಯರು ಬಿಡಿ ತಂದು ಕೊಡು ಅಂದ್ರೆ ಬಿಡಿ ತಂದು ಕೊಡುತ್ತಿದ್ದ, ಹಿರಿಯರು ಕರೆದು ಬಾ ಅಂದ್ರೆ ಕರೆದು ಬರ್ತಿದ್ದ, ಎಲ್ಲಾ ಮಾಡ್ತಿದ್ದ ಅಣ್ಣ. ಆದ್ರ ತಮ್ಮ ಮಾತ್ರ ತಾನಾತು ತನ್ನ ಹೊಲ ಆತು ಅಂತ ಕಷ್ಟಪಟ್ಟು ದುಡಿದು ಜೀವನ ಮಾಡೋ. ಆದ್ರೆ ಇಬ್ರು ಚಂದಿದ್ರು. ಆದ್ರೆ ಇಬ್ರು ಮದುವೆ ಆದ್ರು. ಮದುವೆ ಆದ ಮ್ಯಾಗ ಜಗಳ ಶುರು ಆತು. ಅಣ್ಣತಮ್ಮರು ಮೊದಲು ಚಂದ ಇರ್ತಾರ, ಈ ಲಗ್ನ ಆದ ಮ್ಯಾಗನ ಹಂಗ ಅಕ್ಕಾರವ್ರು. ಎದಕ್ ಹಂಗ ಅಕ್ಕಾರೋ ಗೊತ್ತೇ ಆಗೋದಿಲ್ಲ. ಯಾಕ್ರಿ ಎದಕ್ ಹಂಗ ಅಕ್ಕಾರ್ರಿ? ಮದುವೆ ಆಗುತ್ತಕ್ಕನು ಅಣ್ಣತಮ್ಮರು ಬೇಕಾದಷ್ಟು ಹೊಡೆದಾಡ್ಲಿ, ಮತ್ತೆ ಒಂದಕ್ಕರ ನಮ್ಮಣ್ಣ ಅಂತ ಅವ ಹೆಗಲ ಮ್ಯಾಗ ಕೈ ಹಾಕ್ತಾನ, ನಮ್ಮ ತಮ್ಮ ಅಂತ ಇವ ಹಾಕ್ತಾನ. ಆದ್ರೆ ಮದುವೆ ಆದ ಮ್ಯಾಗ ಆ ಭಾವ ಬರೋದಿಲ್ಲ. ಯಾಕೋ ಏನೋ ಗೊತ್ತೇ ಇಲ್ಲ, ನಮಗ್ ಗೊತ್ತೇ ಇಲ್ಲಪ್ಪ, ಅದು ನಿಮಗೆ ಗೊತ್ತದ. ಹೌದಿಲ್ಲ? ನಾಲ್ಕು ತಲೆ ಕೂಡಿ ಜೀವನ ಮಾಡಬಹುದಂತ, ಎರಡು ತುರುಬು ಕೂಡಿ ಒಂದು ಮನೆಯಾಗ ಇರಾಕ ಆಗೋದಿಲ್ಲ. ಏನಾರ ಮಾಡಿ ಕಿಸಿನ ಗಂಡನ ಕರ್ಕೊಂಡು ಹೊರಗೆ ಹೋಗ್ಬಿಡ್ಬೇಕಂತ ತಿಳ್ಕೊಂಡು ತಲೆ ತುಂಬಿ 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 ಅದೇನೋ ಒಂದು ಗಾದಿ ಮಾತದ, ಮುತ್ತು ಕೊಡುವಳು ಬಂದು ಅಂತಂದ್ರೆ ತುತ್ತು ಕೊಟ್ಟವರನ್ನ ಮರ್ತು ಬಿಡ್ತಾರ, ಮರ್ತು ಬಿಡ್ತಾರ, ಆ ಮನಿತನ ಒಡೆದು ಹೋಗ್ಬಿಡ್ತಾರೆ. ಹಂಗ ಇಬ್ರು ಕೂಡಿ ಜಗಳಾಡಿದ್ರು. ಜಗಳಾಡಿ ಕಿಸಿಂದ ಏನ್ ಮಾಡಿದ್ರು ಅಂತಂದ್ರೆ, ಅಣ್ಣ ಅಂತಾನ, ಅಣ್ಣ ತಮ್ಮ ನಾವು ಇಬ್ರು ಕೂಡಿ ಜಗಳಾಡಿ ನ್ಯಾಯ ನಿಮ್ ಹತ್ರ ಬರ್ತದೆ, ಮತ್ತ ನಾ ನಿಮ್ ಹತ್ರ ಕುಂದಿರ್ತೀನಿ ನಿಂದಿರ್ತೀನಿ, ನ್ಯಾಯ ನನ್ನಂತೆ ಆಗಬೇಕು ಅಂದ. ಏ ಹಂಗ್ಯಾಂಗೋ ಮತ್ತ ನಿನ್ನಂತಾನೆ ಹಾಕದ ಕರ್ಕೊಂಬ ಕರ್ಕೊಂಬ ಅಂದ್ರೆ ನೀವು ತಿಳ್ಕೊಂಡ್ ಬರ್ಬೇಕು, 500 ಕೂರ್ಗಿ ಭೂಮಿ ಎಲ್ಲ 4 ಕಿಲೋ ಬಂಗಾರ ಅಲ್ಲ, 500-6 ಕೂರ್ಗಿ ಭೂಮಿ ಎಲ್ಲ 4 ಕಿಲೋ ಬಂಗಾರ ಅಲ್ಲ. ಎರಡು ವಸ್ತುವಿನ ಸಂಬಂಧ ಇಬ್ರು ಹೊಡೆದಾಡಿ ಎಲ್ಲಿಗೆ ಬಂದಾರ? ದೈವದ ಮುಂದೆ ಬಂದಾರ. ದೈವ ಅಂದ್ರೆ ದೇವರು ಅಂತ ಅವ್ರ ಮುಂದೆ ಬಂದಾರ. ಏನು ಒಂದು ಕಂಬಳಿ ಒಂದು ಯಾಮಿ, ಇದ್ರ ಸಂಬಂಧ ಹೊಡೆದಾಡವ.
ನನಗ ಬೇಕು ಅಂತ ತಮ್ಮ, ನನಗ ಬೇಕು ಅಂತ ಅಣ್ಣ, ಇಬ್ರು ಹೊಡೆದಾಡಿ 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 ದೈವದ ಮುಂದೆ ಬಂತ ನ್ಯಾಯ. ತಗೊಂಬರಿ ಕಂಬಳಿ ಎಮ್ಮಿ ಅಂದ್ರು. ಆತ ಎಮ್ಮಿ ತಗೊಂಬಂದು ಕಟ್ಟಿದ್ರು. ಕಂಬಳಿ ಎಲ್ಲದ ಅದನ್ನು ತಂದಿಡ್ರಿ, ತಂದಿಟ್ರು. ಅವಾಗ ದೈವದವರು ಅಣ್ಣಗತ್ತಿದ್ರಂತ ಕಣ್ಣ ಚೂಟಿ, ಸುಮ್ಮಿರು ನಿನ್ನಂತೆ ಮಾಡ್ತೀವಿ. ಆತ ನ್ಯಾಯ ನಿನ್ನಂತೆ ಆದ್ರೆ ಸಂಜೆ ಮುಂದೆ ಡಾಬಾದಾಗ ಕಾಜು ಕುರ್ಮ ತಂದೂರಿ ರೊಟ್ಟಿ. ಯಾಕ್ರಿ ನ್ಯಾಯ ನಿನ್ನಂತೆ ಆಯ್ತು ಅಂತಂದ್ರೆ ಕಾಜು ಕುರ್ಮ ತಂದೂರಿ ರೊಟ್ಟಿ ನಮ್ದ ನೋಡ ಪಾಲ್ಟಿ. ಆ ತಗೋರಿ. ಆತ ಒಂದು ತಿಳ್ಕೊಂಡು ಏನ್ ಮಾಡಿದ್ರು, ಟೇಪ್ ತಗೊಂಬರ್ರಿ ಅಂದ್ರೆ ಹಿರಿಯರು ಜಾಗ ಅಳಿದು ನೋಡಿರಿ, ಹೊಲ ಅಳಿದು ನೋಡಿರಿ, ಎಮ್ಮೆ ಅಳಿದ ಎಂದರೆ ನೋಡಿರಿ. ಆತ ಟೇಪ್ ತಗೊಂಬರ್ರಿ ಅಂದುಗಳೇನೆ ಟೇಪ್ ತಗೊಂಬರು, ಎಮ್ಮಿ ಅಳಿರಿ. ಗಾಬರಿ ಆತಿದ್ದು ತಮ್ಮ, ಎದಕ್ ಅಳ್ಯಾಕತ್ತಾರೆ, ಪಾಲ್ ಮಾಡ್ಬೇಕಲ್ಲೋ ಪಾಲ. ಆತ ಎಮ್ಮಿ ಅಳದ್ರು 6 ಫೂಟ್ ಆತದ ಮಗಂದು ಜಾತಿ ಎಮ್ಮಿ. 6 ಫೂಟಿಗೆ ಅರ್ಧ ಏಟು 3 ಫೂಟ, 3 ಫೂಟಿಗೆ ಒಂದು ಗುರ್ತ ಮಾಡ್ರಿ. ಆತ ಒಂದು ಕಡುಬು ತಗೊಂಡು ಕಿಸಿಂದ ಅದಕ್ಕೊಂದು ಬಿಳಿ ಗೆರಿ ಹೊಡೆದ್ರು. ಆತ ಎರಡು ಭಾಗ ಆತು. ಮುಖದಿಂದ ಡುಬ್ಬದ ತನಕನು ಒಂದು ಭಾಗ, ಡುಬ್ಬದಿಂದ ಬೆನ್ನಿನ ಬೇನು ಬಾಲದ ತನಕನು ಒಂದು ಭಾಗ. ಅವಾಗ ಅಣ್ಣಂತಿದ್ದ, ನೋಡ್ರಿ ನನ್ನ ಕಡೆ ನ್ಯಾಯ ಆಗಬೇಕು, ನನ್ನ ಕಡೆ ನ್ಯಾಯ ಆಗಬೇಕು, ಸುಮ್ಮಿರು ನಿನ್ನ ಕಡೆನೆ ಮಾಡ್ತೀವಿ, ಕಣ್ಣು ಚುಟ್ಟಾಕತ್ತಿದ್ರು. ಅವಾಗ ನೋಡಪ್ಪ, ದೈವ ಅಂದ್ರೆ ದೇವರಿದ್ದಂಗ, ನೀ ನಂಬಿ ನಮ್ಮ ಹತ್ರ ಬಂದಿ, ನಾವು ಏನ್ ಹೇಳ್ತೀವಿ ಅದಕ್ಕೆ ನೀವು ಇಬ್ರು ಒಪ್ಕೋಬೇಕು ಅಂತಂದಾಗ ಪಾಪ ಬಹಳ ಮುಗ್ಧ ತಮ್ಮ ಆತವಲ್ದಕ್ರಿ ಒಪ್ಕೋತೀನಿ ಅಂದುಗಳೇನೆ ತಮ್ಮ ಹೇಳಿದ್ರ ಮೊದಲು ನಿನಗ ಹಂಚಿಕೊಡ್ತೀವಿ, ಯಾಕೆ ನೀ ಸಣ್ಣ. ಅದಕ್ಕೆ ಎದರಾಗ ಲಾಭ ಎದರಾಗ ನುಕ್ಸಾನ್ ಅನ್ನೋದು ಗೊತ್ತೇ ಇಲ್ಲ, ಅಷ್ಟು ಮುಗ್ಧ ಮನುಷ್ಯ ಅದು. ಅದಕ್ಕೆ ಹೇಳ್ತಾರತ್ತ, ಮುಖದಿಂದ ಬೆನ್ನಿನ ತನಕನು ನಿಂದು, ಯಾರ್ದು ತಮ್ಮಂದ. ಮುಖದಿಂದ ಬೆನ್ನಿನ ತನಕನು ನಿಂದು, ಬೆನ್ನಿನಿಂದ ಹಿಂದಿನ ತನಕ ಯಾರ್ದು? ಅಣ್ಣಂದು. ಹೆಂಗಪ್ಪ ಆತ್ರಿ ಅಂತದು ತಮ್ಮದು. ಆತ ಕಂಬಳಿ ಒಳಗೆ ಹೆಂಗ ಮುಂಜಾನೆ 6ರಿಂದ ಸಂಜೆ 9ರ ತನಕನು ತಮ್ಮಂದತ್ತ. ಏನ ಮುಂಜಾನೆ 6ರಿಂದ ಸಂಜೆ 9ರ ತನಕನು ತಮ್ಮಂದತ್ತ, 9ರಿಂದ ರಾತ್ರಿ ಪೂರ್ತಿ ಬೆಳಗು ಮುಂಜಾನೆ 6 ಗಂಟೆ ತನಕ ಅಣ್ಣಂದತ್ತ. ಆತ ನ್ಯಾಯ ಬಗೆ ಹರಿತು, ನ್ಯಾಯ ಬಗೆ ಹರಿದ ಇದನ್ನು ಶುದ್ಧ ಮಾಡ್ಕೋರಿ, ಇನ್ನು ಮುಂದೆ ಜಗಳಾಡಬೇಡ್ರಿ ಅಂತಂದುಗಳನ್ನೇ. ಅವಾಗ ಆ ಹಿರಿಯರಂದ್ರಂತ ನೋಡು, ಎಲ್ಲಾನು ನಿನ್ನ ಕಡೆನೆ ಮಾಡಿ. ಆತ ಪಾಪ ತಮ್ಮಗ ಗೊತ್ತ ಇಲ್ಲದ ಲಾಭ ನುಕ್ಸಾನ ಏನು ಗೊತ್ತಿಲ್ಲ, ಅರ್ಕ ಮನಿಗೆ ಹೋಯ್ತು. ಎಮ್ಮಿ ಒಳಗ ಲಾಭ ಎಲ್ಲದ ಅಂತಂದ್ರೆ ಒಟ್ಟು ಹಿಂದೆ ಅದ, ಮುಂದೇನದ ಬಗಬಂಡಿ. ಮುಂದೇನದ ಬಗಬಂಡಿ. ಬರೇ ಇದು ಒಡ್ಡು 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 ಮೇಸ್ಕೊಂಡ್ ಬರೋದು, ನೀರು ಕುಡಿಸೋದು, ಕಟ್ಟುದು. ಅವರು ಹಿಂಡ್ಕೊಳ್ಳೋರು ಏನ್ ಮಾಡೋರು? ಹಾಲು ಬಂದ್ರು ಹಿಂದ, ಹೆಂಡಿ ಹಾಕಿದ್ರು ಹಿಂದ, ಕರ ಹಾಕಿದ್ರು ಹಿಂದ, ಮುಂದೇನದ? ಆತು ಎಮ್ಮಿ ಒಳಗ ಹಂಗ, ಕಂಬಳಿ ಒಳಗ ಹೆಂಗ, ಏನ್ ಹಗಲತ್ ಹಾಸ್ಕೊಂಡು ಬೀಳುದದ ಅದ್ರ ಕಂಬಳಿ? ಹಗಲತ್ತ ಕಂಬಳಿ ಹಾಸ್ಕೊಂಡು ಬೀಳಾಕಾಗೋಲ್ದು. ಎಮ್ಮಿ ಮೇಸುದಾತು. ಹಿಂಗ ಕಣ್ಣೀರು ಬಂದು ಎಮ್ಮಿ ಕಾಯ್ಕೋತ ಅಳ್ಕೋತ ಕೂತಿದ್ದ. ಯಾರು? ತಮ್ಮ. ಅವಾಗ ಒಬ್ಬ ಪೂಜ್ಯರು ಹೊಂಟಿದ್ರು. ಅವಾಗ ಅಳಾಕತ್ತಿದ್ದ. ಯಾಕೆ ಅಳ್ತೀಯೋ? ಏನ್ ಮಾಡುದ್ರಿ, ನನ್ನ ಕರ್ಮ ಹಿಂಗಾಗ್ಯದ. ಹೆಂಗಾಗ್ಯದ? ಎಮ್ಮ್ಯಾಗ ಹೆಂಗ, ಕಂಬಳ್ಯಾಗ ಹಂಗ, ಮುಂದೆ ಹೆಂಗ ಅಂದವ. ಅಲ್ಲಲ್ಲಿ ಎಷ್ಟು ಮಬ್ಬದಿಯೋ ನೀನು, ಏನ್ ಮಾಡ್ಬೇಕಾಗಿದ್ರಿ ಮಬ್ಬ? ನಾವು ಶಾಣ್ಯರಾದ್ರ ನಾವ್ ಯಾಕೆ ಹಿಂಗ ಹಾಕಿದ್ವಿ? ಅವಾಗ ಗುರುಗಳಂದ್ರಂತ, ನಾ ಹೇಳ್ದಂಗ ಕೇಳ್ತೀನಿ. ಏನೂ ಇಲ್ಲ, ಇವತ್ತು ಎಮ್ಮೆ ಮೇಸ್ಕೊಂಡು ಕಿಶಿಂದ ಹೋಗಿ ಕಟ್ಟಿದ ಮ್ಯಾಗ ನಿನ್ನ ಅಣ್ಣರ ಅಣ್ಣನ ಹೆಂಡತಿಯರ ಹಿಂಡಕ್ಕೆ ಬರ್ತಾರ. ನೀ ಏನ್ ಮಾಡು ಅಂತಂದ್ರ ಡೌನ್ಯಾಗ ಕುಂತು ನಿನ್ನ ಎಮ್ಮಿಗೆ ಮಾರಿ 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 ಹೊಡಿ. ಏನ್ ಮಾಡು? ಮಾರಿ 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 ಹೊಡಿ. ಅದ್ರ ಮುಂದೆ ನೋಡು, ಅದ್ರ ಮುಂದೆ ಏನಾಗ್ತದ ನಿನಗೆ ಗೊತ್ತಾಗೋದ್ರ ಹೋಗ್ರಿ ಅಂತ ಹೇಳಿ ಕಳಿಸಿದ್ರು ಗುರುಗಳು. ಆತ ಸೀದ ಎಮ್ಮಿ ತಗೊಂಡ್ಬಂದ ಮನ್ಯಾಗ ಕಟ್ಟದ. ಎಮ್ಮಿ ನೋಡ್ತಾರ, ಭಕ್ಕಿ ತುಂಬಿತ್ತು, ಬಹಳ ಇವತ್ತು ಹೆಂಡತದ ತಿಳ್ಕೊಂಡು ದೊಡ್ಡ ಬಗುಣಿ ತಗೊಂಡು ಅಣ್ಣನ ಹೆಂಡತಿ ಬಂದು ಹಿಂಗ ಕೆಚ್ಚಲಕ್ಕೆ ನೀರುಗ್ಗಿ ಹಿಂಗ ಮಲಿ ಹಿಡಿಬೇಕನ್ನೋದ್ರಾಗ ಇವ ಡೌನ್ಯಾಗ ಕುಂತು ಮಾರಿ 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 ಎಮ್ಮಿಗೆ ಹೊಡೆದ. ಮಾರಿ ಹೊಡೆಸ್ಕೊಂಡು ಎಮ್ಮಿ ಹಿಂದೆ ಎಲ್ಲರ ಹಾಲು ಹಿಡ್ತದ, ಅದು ಜಾಡಿಸಿ ಒದ್ರ ಹೋಗಿ ಹೆಂಡ್ಯಾಗ ಬಿತ್ತಿತ್ತು. ಅವಾಗ ಯಪ್ಪ ಎಮ್ಮಿ ಒತ್ತು ತಿಳ್ಕೊಂಡಕ್ಕೆ ಅಳಾಕತ್ಲು. ಅಣ್ಣ ಓಡಿ ಬಂದ, ಏ ಯಾಕ ಎಮ್ಮಿಗೆ ಹೊಡ್ಯಾಕತ್ತೀಯೋ ಅಂದವ. ಯಾರು? ಅಣ್ಣ. ಯಾಕೆ ಎಮ್ಮಿಗೆ ಹೊಡ್ಯಾಕತ್ತಿ? ನನ್ನ ಜಾಗದಾಗ ನಾನು ಉರ್ಲ್ ಹಾಕಿ ಸಾಯ ಹೊಡಿತೀನಿ, ಅದಕ್ಕೆ ಮಾರಿದಿಂದ ಬೆನ್ನಿ ತನಕ ನಂದದು. ನಾ ಚಾಕು ತಗೊಂಡು ಕೊಯ್ತೀನಿ, ಮಾರಿಗೆ ಹೊಡಿತೀನಿ, ಬೇಕಾದ ಮಾಡ್ತೀನಿ. ಬೆನ್ನಿ ನಿಂದ ನಿಮ್ಮದು, ನೀವು ಹಿಡ್ಕೋರ್, ನಿಮ್ಗೆ ಯಾರು ಬೇಡ ಅಂದಾರ. ಅಲ್ಲೋ ಮತ್ತು ನೀವು ಹೊಡೆದ್ರ ಅದೇ ಹಂಗ ಹಿಡಿತದ? ನಮಗ್ ಹಾಲು ಸಿಗುತ್ತಕ್ಕ ನಾವು ಹಿಂಗ ಹೊಡ್ಯಾವ್ರ. ಅಲ್ಲಿ ಎಲ್ಲಿ ತನಕ ಹೊಡಿತೀನಿ, ನಮಗೂ ಹಾಲು ಬೇಕು. ಅವಾಗ ಅಣ್ಣಂದ, ಇವ ಬಹಳ ಹುಷಾರಾಗ್ಯಾನ, ಹಿಂಗು ಹಿಂಗು ಮೋಸ ಮಾಡಬಾರದು. ಅವಾಗ ಅವ ಅಂದಂತ, ಈಗ ಒಂದು ದಿನದ ಹಾಲು ನೀ ತಗೋ, ಒಂದು ದಿನದ ಹಾಲು ನನಗ ಕೊಡು, ಒಂದು ದಿನದ ಗೊಬ್ಬರ ನೀ ತಗೋ, ಒಂದು ದಿನದ ಗೊಬ್ಬರ ನಾ ತಗೋತೀನಿ, ಒಂದು ಕರ ನಿನಗ, ಒಂದು ಕರ ನನಗ ಅಂದುಗಳೇನ. ಹಾ, ಹಂಗ ಬಾರೋ ದಾರಿಗೆ, ಹಂಗ ಬಾರೋ ದಾರಿಗೆ ಅಂತಂದ. ಆಗ ಗುರುಗಳು ಹೇಳಿಕೊಟ್ಟದ್ದು ಕೆಲಸ ಆಯ್ತು. ಖುಷಿಯಿಂದ ಹಾಲು ತಗೊಂಡು ಖುಷಿಯಿಂದ ಮಠಕ್ಕೆ ಹೋಗಿ ಗುರುಗಳಿಗೆ ಕೊಟ್ಟ. ಯಪ್ಪಾ, ಯಾಕ ಯಪ್ಪ ಇಷ್ಟು ದೊಡ್ಡ ನ್ಯಾಯ ಬೆಣ್ಣಿ ಒಳಗಿನ ಕೂದಲ ತೆಗದಂಗ ತೆಗೆದು ಬಿಟ್ಟೆಲ್ಲೋ ಯಪ್ಪ ಅಂದಗಳೇನೆ. ಅವಾಗ ಅಂತನಂತ ಮಗನ, ಅದಕ್ಕ ಸ್ವಾಮಿ ಮಾಡ್ರ ನನ್ನ ಅಂದವ. ಅದಕ್ಕ ಸ್ವಾಮಿ ಮಾಡ್ಯಾರೋ ಮಗನ. ಅವಾಗ ಯಪ್ಪ ಮತ್ತೆ ಇದು ಹಿಂಗಾಗ್ಯದ, ಮತ್ತೆ ಇನ್ನು ಕಂಬಳ್ಯಾಗ ಹೆಂಗ? ಅವಾಗ ನಿನ್ನ ಪಾಳೆ ಎಷ್ಟೊತ್ತಿಗೆ ಬರ್ತದ ಯಪ್ಪ? ಮುಂಜಾನೆ 6ಕ್ಕೆ ಬಂತು ಅಂತಂದ್ರೆ 9ರ ತನಕ ನನ್ನ ಪಾಳೆ ಇರ್ತದ. 9ರ ಮ್ಯಾಗ ನಮ್ಮ ಅಣ್ಣಂದು ಒಂದು ಒಳೆನೆ. ಅವಾಗ ಅವ ಹೇಳಿದಂತ, ಯಾರು ಗುರುಗಳು ಹೇಳಿದ್ರಂತ, 8:30ಗೆ ಆ ಕಂಬಳಿ ತಗೊಂಡು ಏನ್ ಮಾಡುದು ಅಂತಂದ್ರೆ ದೊಡ್ಡದೊಂದು ತೆಪ್ಪೆಲಾಗಿ ಎದ್ದಿ ಕಿಸಿಂದ ಹಿಂಡ್ಲಾರ್ದಂಗ ಹಾಕಿಬಿಡು.
ಎಷ್ಟೊತ್ತಿಗೆ ಹಾಕುದು? 8:30ಗೆ ಹಾಕು, 9ಕ್ಕೆ ನಿಮ್ಮ ಅಣ್ಣನ ಪಾಳೆ ಬರ್ತದ, ಅವಾಗ ನೀ ಮುಂದೆ ನೋಡಕತ್ತಿ ಅಂದುಗಳೇ ನೀವ ಹೌದಾಯಪ್ಪ ಆಟ ಮಾಡ್ಲ, ಆಟ ಮಾಡ ಹೋಗ್ನಿ. ಆತ ಸೀದಾ ಮನಿಗೆ ಬಂದ. ಮನಿಗೆ ಬಂದು ಅಣ್ಣ ಊಟಕ್ಕೆ ಕೂತಿದ್ದ, ಇನ್ನ ಊಟ ಮಾಡಿ ಕಂಬಳಿ ತಗೊಂಡು ಹೋಗಿ ಹಣಮಪ್ಪನ ಗುಡಿಯಾಗ ಬೀಳಾವ. ಅವಾಗ ಇವ ಏನ್ ಮಾಡ್ದ ಅಂತಂದ್ರ ಹಂಗ ದೊಡ್ಡದೊಂದು ತೆಪೆಲ್ಯಾಗ ಅದನ್ನ ಹಿಂಗ ಎದ್ದದ, ಹಿಂಡ್ಲಿಲ್ಲ, ಹಂಗ ನೀರು ತಪ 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 ಬೀಳಾಕತ್ತಿತ್ತು. ಹೋಗಿ ಅದನ್ನ ಕೊಂಬಿ ಮ್ಯಾಗ ಹಾಕದ. ಇದು ಕಂಬಳಿ ನೋಡ್ತದ, ಒಟ್ಟು ತೊಯ್ದು ತಪ್ಪಡಿ ಆಗ್ಯದ. ಯಾಕೋ ಹಿಂಗ್ಯಾಕ್ ಮಾಡಿ ಹೊಲಸಾಗಿತ್ತು ಒಗದಿನಿ ಅಂದವ. ಅಲ್ಲೋ ಇಷ್ಟೊತ್ನ್ಯಾಗ ಯಾಕೆ ಹೋಗದಿ, ನಾವು ದಿವಸ ಇಷ್ಟೊತ್ನ್ಯಾಗ ಇನ್ನು ಮುಂದೆ ಒಗೆಯವ್ರ ಇದನ್ನ ನಾವು ಹಿಂಗ ಅಲ್ಲೋ ಮತ್ತೆ ಹಿಂಗ ಒಗದ್ರ ಹಾಸ್ಕೊಂಡ್ ಹೆಂಗ ಬೀಳಿ ನೋಡು. ನನ್ನ ಸಮಯದೊಳಗ 9ರ ನಂತರ ಒಗದಿದ್ರ ನೀ ಜಗಳಕ್ ಬಾ, 8:30 ಒಗದಿನಿ ಒಣಗ್ಲಿಕ್ಕೆ ನಾ ಏನ್ ಮಾಡ್ಲಿ, ಅದನ್ನ ಹಾಸ್ಕೊಂಡ್ ಬೀಳು ಅಂದವ. ಅವಾಗ ಅವ ಅಂದಂತ ಇನ್ನು ತಮ್ಮಗ ಮೋಸ ಮಾಡಕ್ ಆಗೋದಿಲ್ಲ, ತಮ್ಮ ಬುದ್ಧಿವಂತಾಗಿ ಅಂತ ತಿಳ್ಕೊಂಡು ಈಗ ಒಂದು ದಿನ ನೀ ಹಚ್ಕೋ, ಒಂದು ದಿನ ನಾ ಹಚ್ಕೋತೀನಿ, ಒಂದು ದಿನ ನೀ ಉಣ್ಣು, ಒಂದು ದಿನ ನಾ ಉಣ್ತೀನಿ ಅಂದುಗಳೇನೆ ಆಗ ನ್ಯಾಯ ಬಗೆಹರಿತತ್ತ. ಅದಕ್ಕ ದೈವ ಅಂತಂದ್ರ ದೇವರಿದ್ದಂಗ, ಆ ದೈವ ದೇವರ ಕೆಲಸವನ್ನು ಮಾಡಬೇಕೇ ಹೊರತು ಒಂದನ್ನ ಹೆಚ್ಚು ಮಾಡುದು ಒಂದನ್ನ ಕಡಿಮೆ ಮಾಡುದು ಮಾಡ್ತು ಅಂತಂದ್ರ ಎಂದೂ ಕೂಡ ಸಮಾಜದೊಳಗ ಶಾಂತಿ ಅನ್ನುವಂಥದ್ದು ಸಿಗುದಿಲ್ಲ. ಹಂಗ ಊರಿನೊಳಗ ಮಠಗಳು ಇತ್ತು ಅಂತಂದ್ರ ಯಾರ ಕಣ್ಣೀರ್ ಹಾಕ್ತಿರ್ತಾರ ಆ ಕಣ್ಣೀರನ್ನು ಒರೆಸೋದಕ್ಕಂತನೇ ಮಹಾತ್ಮರು, ಸಂತರು, ಶರಣರು ಮಠಗಳನ್ನ ಮಾಡಿದಾರ. ಆ ಮಠಗಳಿಗೆ ಹೋಗಿ ತಮ್ಮೆಲ್ಲರ ಭಕ್ತಿಯ ಅರ್ಪಣೆಯನ್ನು ಮಾಡಿದಾಗ ಮಾತ್ರ ನಿಮ್ಮೆಲ್ಲರ ಕಷ್ಟಗಳು ಅವು ಏನಾಗ್ತಾವು, ಅವು ಪರಿಹಾರ ಆಗ್ತಾವು ಅನ್ನೋದನ್ನ ಪ್ರತಿಯೊಬ್ಬರು ಕೂಡ ತಿಳ್ಕೋಬೇಕು. ಹಿಂಗ ದಾನಮ್ಮ ಸೋಮಲಿಂಗರು ಎಲ್ಲಿ ಹುಟ್ಟಿದ್ರು? ಅಕ್ಕಿ ಉಮರಾಣಿ ಒಳಗೆ ಹುಟ್ಟಿದ್ಲು, ಅವ ಸಂಕ ತೀರ್ಥದೊಳಗೆ ಹುಟ್ಟದ. ಹುಟ್ಟಿ ಇಬ್ಬರು ಕೂಡಿಕೊಂಡು ಮದುವೆ ಆದ್ರು. ಬಸವ ಕಲ್ಯಾಣದೊಳಗೆ ದಾನಮ್ಮ ಅನ್ನುವಂತ ಹೆಸರು ಮಾಡಿ ಗುಡ್ಡಾಪುರಕ್ಕೆ ಬಂದು ಧರ್ಮ ದೇವತೆಯಾಗಿ ಕಾಪಾಡಿದ್ಲು ಅಂತಕ್ಕಂಥ ಪುರಾಣವನ್ನ ನೀವೆಲ್ಲರೂ ಕೂಡ ಕೇಳಿದಿರಿ. ಒಟ್ಟಾರೆ ಹೇಳುವುದು ಏನು ಅಂತಂದ್ರ ಈ ಮರಗಮ್ಮ ದೇವಿಯ ಇತಿಹಾಸದೊಳಗೆ ಬಹುಶಃ ನನಗನ್ನಿಸ್ತದ ಅವರು ಭಿನ್ನಹ ಕೊಡಬೇಕಾದ್ರೆ ಬಹಳಷ್ಟು ಮನಸ್ಸಿನೊಳಗೆ ಅಳಕಿಟ್ಕೊಂಡಿದ್ರು. ಈ ಕಾರ್ಯಕ್ರಮ ಹೇಗ ಆಗ್ತದೋ ಹೇಗಿಲ್ಲೋ, ಈ ಕಾರ್ಯಕ್ರಮಕ್ಕೆ ಭಕ್ತರು ದೇಣಿಗೆ ಕೊಡ್ತಾರೋ ಇಲ್ಲೋ, ಈ ಕಾರ್ಯಕ್ರಮದೊಳಗೆ ಭಕ್ತರು ಬರ್ತಾರೋ ಇಲ್ಲೋ, ಅದರಾಗ ಬೇರೆ ಇದ್ದೂರಾಗಿನ ಗುರುಗಳು ಬಿದ್ದು ಗಾಡಿಗೆ ಸಮ ಅಂತ, ಇದ್ದೂರಾಗಿನ ಗುರುಗಳು ಬಿದ್ದು ಗಾಡಿಗೆ ಸಮ ಅಂತ. ಇವ್ರನ್ನೇನು ದಿವಸ ನೋಡ್ತೀವಿ, ನೀರಿನ ಅಂಗಡಿಗೆ ಕೂತಿರ್ತಾರ, ಇವ್ರ ಪುರಾಣ ಹೇಳಿದ್ರೆ ಎಲ್ಲಿ ಮಂದಿ ಕೂಡ್ತಾರೋ ಇಲ್ಲೋ ಅನ್ನುವಂತಹ ಗೊಂದಲದೊಳಗನ ಅವರು ಕಾಲ ಕಳೆದ್ರು. ಅವ್ರಿಗೆ ಒಂದ ಮಾತು ಹೇಳಿದ್ದೆ, ಬಾಗೇವಾಡಿ ಎನ್ನುವಂತಹದ್ದು ಧರ್ಮವಂತರ ಊರಿದು.
ಇಲ್ಲಿ ದಾನ ಧರ್ಮಗಳನ್ನ ಮಾಡುವಷ್ಟು ನಮ್ಮ ಜಿಲ್ಲೆ ಒಳಗೆ ಯಾರೂ ಕೂಡ ಮಾಡಂಗಿಲ್ಲ. ನೀವು ಮರಗಮ್ಮ ದೇವಿಯ ಆಶೀರ್ವಾದವನ್ನು ಪಡ್ಕೊಂಡು, ಬಸವಣ್ಣನವರ ಆಶೀರ್ವಾದವನ್ನು ಪಡ್ಕೊಂಡು, ಯಾವ ಭಾವ ಇಲ್ಲದೇನೆ ಎಲ್ಲರೂ ಕೂಡ ಒಂದು ಅನ್ನುವಂತಹ ಭಾವದಿಂದ ನೀವು ಕೆಲಸವನ್ನ ಮುಂದುವರಿಸ್ರಿ. ಅದು ಎಲ್ಲವೂ ಕೂಡ ಮರಗಮ್ಮ ದೇವಿ ಬಸವಣ್ಣನವರು ನೋಡ್ಕೋತಾರ ಅಂತಂದಿದ್ದಕ್ಕೆ ಇತಿಹಾಸದ ಪುಟಗಳಲ್ಲಿ ನಿಮ್ಮ ಪುರಾಣ ಅದು ಸೇರಿದೆ ಅಂತಕ್ಕಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬಹಳಷ್ಟು ಜನ ಅದೇನೋ ಹೇಳ್ತಾರಲ್ಲ, ಒಬ್ಬರ ಇಬ್ಬರ ಒಬ್ಬೊಬ್ಬರ ಹೆಸರು ಹೇಳಿದ್ರೆ ಉಳ್ಕನ್ನವರಿಗೆ ಸಿಟ್ಟು ಬರಬಹುದು. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಾ ಹೇಳಕತ್ತಿದ್ದು ಅರ್ಥ ಆಗ್ತದಲ್ಲ. ಅದೇನೋ ಹೇಳ್ತಾರಲ್ಲ, ಕಸ ಹೊಡೆದ ಕೈಗಳಿಂದ ಹಿಡಿದು ಮುಸುರಿ ತೊಕ್ಕಿದ ಕೈಗಳ ತನಕ ಎಣ್ಣೆ ಬೆಣ್ಣೆ ಸಕ್ಕರೆ ಏನೆಲ್ಲವನ್ನ ಕೊಟ್ರಿ, ಲಕ್ಷ ಲಕ್ಷ ರೂಪಾಯಿ ತನಕ ದುಡ್ಡು ಕೊಟ್ರಿ, ಆ ಎಲ್ಲ ಕೈಗಳಿಗೆ ದಾನಮ್ಮ ದೇವಿಯ ಮರಗಮ್ಮ ದೇವಿಯ ಆಶೀರ್ವಾದ ಅದು ಸದಾವ ಕಾಲ ಇರಲಿ ಅಂತಕ್ಕಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮದ ಈ ಬಹುಶಃ ನಾವು ಪ್ರಚಾರಕ್ಕೆ ಬಹಳ ಒತ್ತು ಕೊಡುವಂತ ಸ್ವಾಮಿಗಳಲ್ಲ. ನಾವಾಯ್ತು, ನಮ್ಮ ಸಿದ್ಧಲಿಂಗಜ್ಜರಾಯ್ತು, ಇನ್ನೂ ನಮ್ಮದು ಸ್ವಲ್ಪ ವಾಟ್ಸಾಪ್ ಫೇಸ್ಬುಕ್ ಐತಿ, ಅವ್ರದ್ದು ಇವತ್ತಿನವರೆಗೂ ವಾಟ್ಸಾಪ್ ಫೇಸ್ಬುಕ್ ಇಲ್ಲ. ಯಾಕೆ ಅಂತ ಕೇಳಿದ್ರೆ ಬಹಳ ಜನ ಅಂತಿದ್ರು, ಸ್ವಾಮಿಗಳ ನಿಮ್ಮ ಪುರಾಣವನ್ನ ಮೊಬೈಲ್ದಾಗ ಬಿಡ್ರಿ ಬಿಡ್ರಿ ಬಿಡ್ರಿ. ಅವಾಗ ನಾವು ಹೇಳ್ತಿದ್ವಿ, ನಾವ ನಮ್ಮ ಮೊಬೈಲ್ದಾಗ ನಾವು ಬಿಟ್ಕೊತ ಕೂತ್ರ ಪುರಾಣ ಹೇಳವ್ರೆ ಯಾರು? ಆದ್ರ ಇವತ್ತು ದಾನಮ್ಮ ದೇವಿಯ ಪುರಾಣದ ಇವತ್ತು ಒಂದು ಮೂರ್ನಾಲ್ಕು ದಿನ ನಮ್ಮ Sharanu Bastal ಅವರು ಬರಕ್ಕಾಗಿಲ್ಲ ಅಂದ್ರೂ ಸಹಿತ ಅವ್ರು ಎಷ್ಟು ದಿನ ಬಂದ್ರು ಅಷ್ಟು ದಿನ ಬಹಳಷ್ಟು ಅಚ್ಚುಕಟ್ಟಾಗಿ Sharanu Bastal ಅನ್ನುವಂತಹ ಯೂಟ್ಯೂಬ್ ಅನ್ನ ನಿರ್ಮಾಣ ಮಾಡಿ ಅದರಾಗ ದಾನಮ್ಮ ದೇವಿ ಅಂತಂದ್ರೆ ಮೊದಲು ಬರೋದು ನಮ್ಮದ ಪ್ರವಚನ ಅನ್ನುವಷ್ಟರ ಮಟ್ಟಿಗೆ ಸುಂದರವಾಗಿ ಪ್ರವಚನವನ್ನ ಸೆರೆ ಹಿಡಿದು ಆ ಯೂಟ್ಯೂಬ್ ಮುಖಾಂತರ ನಿಮಗೆಲ್ಲರಿಗೂ ಕೂಡ ಕೇಳೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಮತ್ತೆ ಯಾರಿಗಾದ್ರೂ ಮತ್ತೊಮ್ಮೆ ಹೊಳ್ಳಿ ಕೇಳಬೇಕು ಅಂತ ಅನಿಸಿದ್ರೆ Sharanu Bastal ಅನ್ನುವಂತಹ ಯೂಟ್ಯೂಬ್ ಅನ್ನ ನೀವು ಓಪನ್ ಮಾಡಿದಿರಿ ಅಂತಂದ್ರೆ ಆ ವಿಡಿಯೋವನ್ನ ನೀವೆಲ್ಲರೂ ಕೂಡ ನೋಡಬಹುದು. ಅಂತಹ ಪವಿತ್ರವಾದ ಸೇವೆಯನ್ನು ಮಾಡಿದಂತ Sharanu Bastal ಅವರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯನ್ನು ತಟ್ಟಿ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಇನ್ನು ಅವರಷ್ಟೇ ಕಾರ್ಯವನ್ನ ನಮ್ಮ ಚುಟುಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂತಹ ಪ್ರಭಾಕರ್ ಖೇಡರ್, ಇವತ್ತವರು ಎಷ್ಟು ಬರವಣಿಗೆ ಒಳಗ ಪ್ರಸಿದ್ಧರು ಅಂತಂದ್ರೆ ಇವತ್ತು ಪುರಾಣ ಕೇಳ್ಕೊಂತ ಕುಂತಾರ ಅಂತ ಅನಿಸಿರ್ತದ. ನಾವು ಪ್ರವಚನ ಮಾಡುವುದನ್ನ ಟಕ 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 ಅಂತ ಮೊಬೈಲ್ದಾಗ ಹೊಡೆದು ಆ ಪ್ರವಚನದ ಸಾರವನ್ನ ಓದಿಬಿಟ್ರೆ ಸಾಕು, ಮುಂದೆ ಕುಂತು ಕೇಳಿದಷ್ಟೇ ಸಂಪೂರ್ಣವಾದ ವಿವರಣೆಯನ್ನು ಕೊಡುವಂತಹ ಶಕ್ತಿ ಯಾರಲ್ಲಿ ಅದ ಅಂತಂದ್ರೆ ಅದು ನಮ್ಮ ಪ್ರಭಾಕರ್ ಖೇಡದಲ್ಲಿ ಅದ. ಅವರು ಕೂಡ ಆ ಸೇವೆಯನ್ನ ಪ್ರಾರಂಭದಿಂದ ಇಲ್ಲಿ ತನಕ ಬಹಳಷ್ಟು ಸುಂದರವಾಗಿ ಮಾಡಿದ್ದಾರೆ. ಅವರಿಗೂ ಕೂಡ ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕು. ಇನ್ನ ಪತ್ರಿಕಾ ಬಂಧುಗಳು ಅವರು ಕೂಡ ಬಹಳಷ್ಟು ತಮ್ಮ ತಮ್ಮ ಲೇಖನಿಗಳ ಮೂಲಕವಾಗಿ ಪತ್ರಿಕೆಗಳಲ್ಲಿ ಪ್ರಕಟ ಮಾಡುವುದರ ಮೂಲಕ ನಮ್ಮ ಎಲ್ಲ ಪತ್ರಿಕಾ ಪ್ರತಿನಿಧಿಗಳು ಸೇವೆಯನ್ನು ಮಾಡಿದ್ದಾರೆ. ಅವರಿಗೂ ಕೂಡ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು. ಇನ್ನ ನಿರೂಪಕರು, ಇನ್ನ ಅಡುಗೆ ಮಾಡಿದವರು, ಊಟಕ್ಕೆ ನೀಡಿದವರು, ಇನ್ನ ನಮ್ಮನ್ನ ಪ್ರತಿದಿನ 15 ದಿನ ಕರ್ಕೊಂಡು ಹೋಗಾಕ ಕರ್ಕೊಂಡು ಬರಾಕ ನಮ್ಮ ಪಡಿಶೆಟ್ಟಿ ಅವರು ಕೂಡ ಕಾರು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರಿಗೂ ಕೂಡ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು. ಇನ್ನು ನಮ್ಮ ಕಲಾವಿದರಿಗೆ 3 ಹೊತ್ತ ಬೆಳಗ್ಗೆ, ಮಧ್ಯಾಹ್ನ, ಸಂಜೆಕ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿದ ಭಕ್ತರಿಗೂ ಕೂಡ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು. ಒಟ್ಟಾರೆ ಮರಗಮ್ಮ ದೇವಿಯ ಪವಿತ್ರವಾದ ಕಾರ್ಯಕ್ಕೆ ತನೂ ಮನ ಧನದ ಸೇವೆಯನ್ನು ಅರ್ಪಿಸಿದಂತಹ ಎಲ್ಲರಿಗೂ ಕೂಡ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು. ಈ ಪುರಾಣ ಇಷ್ಟೊಂದು ಸುಂದರವಾಗಿ ನಡೀಲಿಕ್ಕೆ ಕಾರಣ ಯಾರು ಅಂತಂದ್ರೆ ಸೌಂಡ್ ಸಿಸ್ಟಮ್. ಅವರಿಗೆ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು. ನಮ್ಮ ನಾಗಯ್ಯ ಸ್ವಾಮಿಗಳು ಹೆಂಗ ಅಂತಂದ್ರೆ ಬಹಳ ಒಳ್ಳೆ ಮನುಷ್ಯ, ಆದ್ರೆ ಸ್ವಲ್ಪ ಸಿಟ್ಟು ಕೋಡಿ ಅಷ್ಟೇ. ಬಹಳ ನಮ್ಮ ನಾಗಯ್ಯ ಮುತ್ಯ ನಮ್ಮ 25ನೇ ವರ್ಷದ ರಜತ ಮಹೋತ್ಸವ ಕಾರ್ಯಕ್ರಮದಾಗೂ ಸಹಿತ ಅವಂದ ಒಂದು ವ್ಯವಸ್ಥೆ ಇತ್ತು. ಈ ಕಾರ್ಯಕ್ರಮದೊಳಗೂ ಕೂಡ ಅವಂದ ವ್ಯವಸ್ಥೆ ಬಹಳಷ್ಟು ಅಚ್ಚುಕಟ್ಟಾಗಿ ಬೆಳಕಿನ ವ್ಯವಸ್ಥೆಯನ್ನ, ವೇದಿಕೆಯ ವ್ಯವಸ್ಥೆಯನ್ನ, ಸೌಂಡ್ ಸಿಸ್ಟಮ್ ಅನ್ನ ತಯಾರಿಸಿ ನಿಮ್ಮೆಲ್ಲರಿಗೂ ಕೂಡ ಕೇಳಿಸಿದಂತಹ ನಾಗಯ್ಯ ಸ್ವಾಮಿಗಳಿಗೂ ಕೂಡ ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕು. ಈ ಕಾರ್ಯಕ್ರಮದ ಮಧ್ಯೆ ಇದ್ದು ಮಾರ್ಗದರ್ಶನ ಮಾಡಿದಂತಹ ನಮ್ಮ ಸಂಗಯ್ಯ ಸ್ವಾಮಿಗಳು, ಬಹುಶಃ ಅವರು ಯಾವತ್ತೂ ಕೂಡ ಯಾವ ಕಾರ್ಯಕ್ರಮದಲ್ಲಿ ಒಟ್ಟು ಮಿಂಚಿದ್ದಂಗ ಅವರು ಪಟಕ್ಕನ ಬಂದು ಹೋಗಿಬಿಡ್ತಿರ್ತಾರೆ. ಆದ್ರೆ ಈ ಕಾರ್ಯಕ್ರಮದೊಳಗ ಪ್ರಾರಂಭದಿಂದ ಕೊನೆಯ ತನಕನೂ ಕೂಡ ಅವರು ಎಲ್ಲ ಕಾರ್ಯಕ್ರಮದೊಳಗ ತಮ್ಮ ಮಾರ್ಗದರ್ಶನವನ್ನ ಮಾಡ್ತಾ ಇದು ನಮ್ಮ ಓಣಿ, ಇದು ನಮ್ಮ ವ್ಯವಸ್ಥೆ ಅಂತ ತಿಳ್ಕೊಂಡು ಮಾಡಿದ್ದಾರೆ. ಅವರಿಗೂ ಕೂಡ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು. ಇನ್ನು ನಮ್ಮ ಸಂಗು ಕುಂಬಾರವರಾಗ್ಲಿ, ನಮ್ಮ ಚಿಂಚೋಳಿ ಸರ್ ಅವರಾಗ್ಲಿ, ನಮ್ಮ ಜಾಧವ್ ಆಗ್ಲಿ, ಒಬ್ಬರಲ್ಲ ಇಬ್ಬರಲ್ಲ, ಪಾಪ ಒಬ್ಬೊಬ್ಬರ ಹೆಸರು ಹೇಳಿದ್ರೆ ನೋವಾದಿತ್ತು. ನಮ್ಮ ಚಿಂಚೋಳಿ ಮುರುಗಪ್ಪಣ್ಣನವರಾಗ್ಲಿ, ನಮ್ಮ ಜಾತ್ರಾ ಕಮಿಟಿಯ ಶಿವಾಜಿ ಜಾಧವ್ ಅವರಾಗ್ಲಿ, ಜಾತ್ರಾ ಕಮಿಟಿ ಅಧ್ಯಕ್ಷರಾಗಿರುವಂತಹ ಸುರೇಶ್ ಪಡಶೆಟ್ಟಿ ಅವರಾಗ್ಲಿ, ಎಲ್ಲರೂ ಕೂಡ ಒಬ್ಬರಲ್ಲ ಇಬ್ಬರಲ್ಲ ಅನೇಕ ಜನ. ಅದೇನೋ ಹೇಳ್ತಾರಲ್ಲ, ತಾವು ತಾವ ಕೆಲಸ ಮಾಡೋದು, ಯಾರು ಕುರ್ಚಿ ಹಾಕವರು, ಯಾರು ಗಂಗಳ ತೊಳೆಯವರು, ಯಾರು ಮುಸುರಿ ತೊಳೆಯವರು. ಅವತ್ತು ಹೋಳಿಗೆ ಮಾಡಿದ್ದಿನ ಆ ಹೋಳಿಗೆ ಮಾಡಿದ ಕವರ್ಗಳು ಬಿದ್ರೆ ಪಾಪ ಹೆಣ್ಮಕ್ಳು ಆಯ್ದ ಕಿಸಿಂದ ಅವಕರ್ನು ಒಂದು ಕಡೆ ಹತ್ತಿಕ್ಕುವಂತಹ ಕೆಲಸ ಮಾಡಿರಿ ಅಂತಂದ್ರೆ ನಿಮ್ಮೆಲ್ಲರಿಗೂ ಕೂಡ ದಾನಮ್ಮ ದೇವಿ, ಮರಗಮ್ಮ ದೇವಿಯ ಆಶೀರ್ವಾದ, ಬಸವಣ್ಣನವರ ಆಶೀರ್ವಾದ ನಿಮ್ಮ ಮನೆತನಕ್ಕ ಸದಾವಕಾಲ ಇರುತ್ತದೆ. ಬಾಗೇವಾಡಿ ಒಳಗ ಬಹಳಷ್ಟು ಮಂದಿಗೆ ಬಹುಶಃ ಈ ಓಣಿಯ ಬಗ್ಗೆ ಮತ್ತಷ್ಟು ಗೌರವ ಹೆಚ್ಚಾಯಿತು. ಮರಗಮ್ಮ ದೇವಿ ಎಲ್ಲೆದಾಳ ಅಂತಂದ್ರೆ ಗೊತ್ತಿಲ್ಲ ಅನ್ನುವಂತಹ ಪರಿಸ್ಥಿತಿ ಒಳಗಿತ್ತು. ಈಗ ಮರಗಮ್ಮ ದೇವಿ ಎಲ್ಲೆದಾಳ ಅಂತಂದ್ರೆ ಸಣ್ಣ ಕೂಸು ಮೊದಲು ಮಾಡಿ ಕರ್ಕೊಂಡ್ ಬರುವ ಹಂಗ ನೀವು ಸೇವಾ ಮಾಡಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಆ ದೇವಿಯ ಆಶೀರ್ವಾದ ಸದಾವಕಾಲ ಇರಲಿ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮನ್ನ ಆಯ್ಕೆ ಮಾಡಿ ನಮಗೆ ಪುರಾವಚನವನ್ನು ಹೇಳಲಿಕ್ಕೆ ಅವಕಾಶ ಕೊಟ್ಟಂತಹ ಈ ದೇವಸ್ಥಾನದ ಎಲ್ಲ ಹಿರಿಯರಿಗೆ, ನಮ್ಮ ಚಿಂಚೋಳಿ ಮುರುಗಪ್ಪಣ್ಣ ಅವರು ಇವರು ಎಲ್ಲ ಬಹಳ ಜನ ಅದಾರ, ಒಬ್ಬಿಬ್ಬರು ಅಂತ ಹೇಳಬಾರದು. ಎಲ್ಲ ನಮ್ಮ ಪವಾರ್ ಅವರು, ಅಂಬೋಜಿ ಪವಾರ್ ಅವರು, ಈ ಓಣಿ ಹಿರಿಯರು. ಬರೀ ಈ ಓಣಿ ಹಿರಿಯರಷ್ಟೇ ಅಲ್ಲ, ಬರೇ ಬೇರೆದವರು ಕೂಡ ನಮ್ಮ ಜಳಕಿ ಸರ್ ಆಗ್ಲಿ, ಈರನಗೌಡರಾಗ್ಲಿ, ಅನೇಕ ಜನ, ಬಹಳಷ್ಟು ಜನ ಈ ಕಾರ್ಯಕ್ರಮದಲ್ಲಿ ತನು ಮನ ಧನದ ಸೇವೆಯನ್ನು ಅರ್ಪಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ದೇವರು ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ, ಇವತ್ತು ನಮ್ಮೂರೊಳಗೆ ನಾವು ಪ್ರವಚನ ಮಾಡೋದು ಅಂತಂದ್ರೆ ಹೊರಗಡೆ ಮೈ ಸರಳ ಬಿಟ್ಟು ಪ್ರವಚನ ಮಾಡದಷ್ಟು ಇಲ್ಲಿ ಮಾಡಕ್ ಬರೋದಿಲ್ಲ. ಬಹುಶಃ ನಮ್ಮ ಪೂಜ್ಯರಿಗೂ ಗೊತ್ತದ, ನಮ್ಮ ಸಂಗಯ್ಯದವ್ರಿಗೆ ಗೊತ್ತದ, ನಮ್ಮ ಈರನಗೌಡರಿಗೆ ಎಲ್ಲರಿಗೂ ಗೊತ್ತದ. ಹೊರಗಿನ ಪ್ರವಚನಗಳೇ ಬೇರೆ, ನಮ್ಮ ಸ್ಟ್ರಾಂಗ್ ಇರ್ತಾವ ಪ್ರವಚನಗಳು. ಆದ್ರೆ ನಮ್ಮೂರೊಳಗೆ ನಾವ ಸ್ಟ್ರಾಂಗ್ ಆದ್ವಿ ಅಂತಂದ್ರೆ, ನಮ್ಕಿಂತ ಸ್ಟ್ರಾಂಗ್ ನೀವು ಆದ್ರಿ ಅಂತಂದ್ರೆ ಇದು ನಡೆಯಂಗಿಲ್ಲ, ಹೌದಿಲ್ಲ? ಯಾಕಂತಂದ್ರೆ ನಮ್ಮ ಎಲ್ಲಪ್ಪ ಯಾವತ್ತಿಗೂ ಕೂಡ ನಮ್ಮ ಜೊತೆಗೆ ಇರ್ತಾನೆ, ನಮ್ಮ ಪರಸುನು ಕೂಡ ನಮ್ಮ ಜೊತೆಗೆ ಇರ್ತಾನೆ. ಅವರು ಕೂಡ ಸಣ್ಣ ವಯಸ್ಸಿನೊಳಗ ಬಹಳಷ್ಟು ಸುಂದರವಾದ ಸಂಗೀತ ಸೇವೆಯನ್ನು ಮಾಡಿ ನಿಮ್ಮೆಲ್ಲರ ಮನಸ್ಸನ್ನು ಗೆದ್ದಿದ್ದಾರೆ. ಅವರಿಗೂ ಕೂಡ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು. ಆದ್ರೆ ಆ ತರ ಪ್ರವಚನ ಮಾಡ್ಕೋತ ಕೂತ್ವಿ ಅಂತಂದ್ರೆ ಮತ್ತೆ ನೀವೆಲ್ಲ ಬೈಬೋದು, ಏನಯ್ಯವ ಸ್ವಾಮಿ ಹಿಂಗ್ಯಾಕ್ ಮಾತಾಡ್ತಾನ, ನಂಗೆ ಆಗಬಾರದು. ಯಾಕಂತಂದ್ರೆ ಇದ್ದಕ್ಕಿದ್ದಂಗ ಹೇಳಿದ್ರೆ ಎದ್ದು ಬಂದು ನಾ ಮುಂದಿಂದ ಹೇಳಂಗಿಲ್ಲ, ಅದು ನಿಮಗೆ ಬರ್ತದೆ. ಆ ಸ್ವಭಾವದ ಮನುಷ್ಯ ನಾನು. ಆದ್ರೂ ಸಹಿತ ನಮ್ಮ ಊರಿನೊಳಗ ಎಲ್ಲವನ್ನ ಒಟ್ಟ ಒಂದು ಮಾತು ಹೊರಗೆ ಬಿಡಬೇಕಾದ್ರೂ ಸಾವಿರ ಸರಿ ವಿಚಾರ ಮಾಡಿಬಿಟ್ಟಿನಿ. ಯಾಕಂತಂದ್ರೆ ಯಾರು ಏನ್ ಅನ್ಕೋತಾರೋ, ನಾ ಏನಾದ್ರೂ ಏನಾರ ಮಾಡಕ್ ಹೋದ್ರೆ ಪಾಪ ಇಲಿಗ್ ಹೊಡಿದ್ರಾಗ ಗಣಪತಿಗೆ ಪೆಟ್ಟಾದಿತ್ತು, ಪಾಪ ಅವು ಎಂದೂ ಇಲ್ಲಾರ್ದ ಈಗ ಮಾಡಕತ್ತಾವು. ಮತ್ತ ಅವು ಕುರ್ಗೆ ಅದೇನ ಹೇಳ್ತಾರಲ್ಲ ಸ್ವಾಮಿಗಳ, ನಿಮ್ಮನ್ನ ಹುಡುಕುದಿಲ್ರಿ, ನಿಮ್ಮನ್ನ ಕರ್ಕೊಂಬಂದು ಕುಂದ್ರಸ್ಯಾರಲ್ಲ, ಅವ್ರನ್ನ ಹುಡುಕಾಡಕತ್ತೀವಿ ಅನ್ನಂಗ ಆಗಬಾರ್ದು. ಮತ್ತ ಆದ್ರೂ ಸಹಿತ ಪಾಪ ಅವರು ಕೂಡ ಒಳ್ಳೆಯವರದಾರ, ನೀವು ಕೂಡ ಒಳ್ಳೆಯವರದಿರಿ. ಒಟ್ಟಾರೆ ಈ ಊರೊಳಗ ಐತಿಹಾಸಿಕ ಕಾರ್ಯಕ್ರಮವನ್ನ ಮಾಡಿ ತಮ್ಮ ಹೆಸರನ್ನ ಆ ಭಗವಂತನ ದೃಷ್ಟಿ ಒಳಗೆ ತಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಭಗವಂತನ ಆಶೀರ್ವಾದ ಸದಾಕಾಲ ಇರಲಿ ಎನ್ನುವಂತಹ ಮಾತನ್ನ ಹೇಳ್ತಾ, ಈಗೆಲ್ಲ ಕಾರ್ಯಕ್ರಮಗಳ ಮುಗಿದ ನಂತರ ಮತ್ತೆ ಈ ಪುರಾಣವನ್ನು ಒಂದು ನುಡಿ ಓದಿ ಈ ಪುರಾಣವನ್ನ ನಾವೆಲ್ಲರೂ ಕೂಡ ಪ್ರಾರಂಭ ಮಾಡಿ ಬಿಡೋಣ. ಪುರಾಣಕ್ಕೆ ಮಂಗಲ ಅನ್ನುವಂಥದ್ದಿಲ್ಲ, ಆದಿ ಮಂಗಲ, ಮಧ್ಯ ಮಂಗಲ, ಅಂತ್ಯ ಮಂಗಲ ಅಂತ ಮೂರಿರ್ತಾವು. ಅಂತ್ಯ ಮಂಗಲ ಅಂತಂದ್ರೆ ಈ ಎಲ್ಲ ಕಾರ್ಯಕ್ರಮಗಳು ಮುಗಿಯಾಕ ಬಂದ ತಕ್ಷಣ ಮತ್ತು ಒಂದು ನುಡಿ ಓದಿ ಈ ಪುರಾಣವನ್ನ ಪ್ರಾರಂಭ ಮಾಡೋಣ ಅಂತಕ್ಕಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ಮುಂದಿನ ಕಾರ್ಯಕ್ರಮವನ್ನ ನಮ್ಮ ಚಿಂಚೋಳಿ ಶಿಕ್ಷಕರು ನಡೆಸಿಕೊಡ್ತಾರೆ. ಈಗ ಅವರು ಬಂದು ಮುಂದಿನ ಕಾರ್ಯವನ್ನ ಅವರು ನಡೆಸಿಕೊಡ್ಬೇಕು.